ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Bhuvi Kannada Vlogs ಚಾನಲ್ಗೆ ಸ್ವಾಗತ. ರಾಯರ ಆಶೀರ್ವಾದ ಮತ್ತು ಅನುಗ್ರಹ ಸದಾ ಎಲ್ಲರ ಮೇಲಿರಲಿ ಅಂತ ಹೇಳಿ ಗುರುಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವ್ಲಾಗ್ನಲ್ಲಿ ನಮ್ಮ ರಾಘವೇಂದ್ರ ಗುರುಗಳ 9 ಗುರುವಾರದ ಶ್ರೇಷ್ಠವಾದ ವ್ರತದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ 9 ಗುರುವಾರದ ವ್ರತ ತುಂಬ ಸರಳವಾಗಿದೆ. ಈ ವ್ರತವನ್ನು ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಮತ್ತು ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಈಗ ಈ ವ್ರತವನ್ನು ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಮೊದಲು ಮನೆಯನ್ನು ಗುಡಿಸಿ ಒರೆಸಿ ಶುಚಿಗೊಳಿಸಿ ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಯನ್ನು ಹಾಕೋಬೇಕು. ಇನ್ನು ದೇವರ ಮನೆಯಲ್ಲಿ ಮಣೆಯ ಮೇಲೆ ರಂಗೋಲಿ ಹಾಕಿ ರಾಯರ ಫೋಟೋ ಅಥವಾ ವಿಗ್ರಹವನ್ನು ಇಡಬೇಕು. ರಾಯರ ಹಿಂದೆ ಕಾಮಧೇನು ಇರುವ ಫೋಟೋನ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು. ಅಕಸ್ಮಾತ್ ಇಲ್ಲ ಅನ್ನೋದಾದರೆ ನಿಮ್ಮ ಮನೆಯಲ್ಲಿ ಯಾವ ಫೋಟೋ ಇರುತ್ತೋ ರಾಯರದು ಅದನ್ನೇ ಇಟ್ಟು ಪೂಜೆ ಮಾಡಬಹುದು. ಕೆಲವ್ರ ಮನೆಯಲ್ಲಿ ವಿಗ್ರಹ ಕೂಡ ಇರುತ್ತೆ, ಫೋಟೋ ಇಲ್ಲ ಅನ್ನೋದಾದರೆ ವಿಗ್ರಹನೇ ಇಟ್ಟು ಪೂಜೆ ಮಾಡಬಹುದು. ಈ ವ್ರತವನ್ನು ಗುರುವಾರ ದಿನದಂದೇ ಶುರು ಮಾಡಬೇಕು. 9 ಗುರುವಾರನೂ ರಾಯರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು. ಅಂದರೆ ಬೆಳಗಿನ ಜಾವ 5ರಿಂದ 6 ಗಂಟೆ ಒಳಗೆ ಮಾಡಬೇಕು. ಆಗೋಲ್ಲ ಅನ್ನೋದಾದರೆ ಮೊದಲನೆಯ ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ, ಇನ್ನು ಮಿಕ್ಕ 8 ಗುರುವಾರ ಬೆಳಗ್ಗೆ 9 ಗಂಟೆ ಒಳಗೆ ಪೂಜೆ ಮಾಡಬಹುದು. ಇನ್ನು ಈ ವ್ರತವನ್ನು ಮಾಡುವಾಗ 9 ಗುರುವಾರನೂ ತಲೆಗೆ ಸ್ನಾನ ಮಾಡಿಕೊಳ್ಬೇಕು. ಯಾವುದೇ ಒಂದು ವ್ರತ ಶುರು ಮಾಡೋಕ್ಕೂ ಮುಂಚೆ ಗಣೇಶನ ಪೂಜೆ ಮಾಡಬೇಕು. ಯಾಕಂದರೆ ವ್ರತ ನಿರ್ವಿಘ್ನವಾಗಿ ಆಗಬೇಕು, ಯಾವುದೇ ರೀತಿ ತೊಂದರೆ ಇಲ್ದಲೇ ಅಂತ ಬೇಡ್ಕೋಬೇಕು. ಇನ್ನು ಗಣೇಶನ ಪೂಜೆಯ ನಂತರ ಮನೆ ದೇವರಿಗೂ ಕೂಡ ಪ್ರಾರ್ಥನೆ ಮಾಡಿಕೊಳ್ಬೇಕು. ನಂತರ ರಾಘವೇಂದ್ರ ಗುರುಗಳಿಗೆ ಪೂಜೆ ಮಾಡಬೇಕು. ಕೆಂಪು ಅಕ್ಷತೆಯನ್ನು ಮಾಡ್ಕೋಬೇಕು. ಆ ಅಕ್ಷತೆಯನ್ನು ಕೈಯಲ್ಲಿಟ್ಕೊಂಡು ರಾಯರ ಹತ್ರ ಸಂಕಲ್ಪ ಮಾಡಿಕೊಂಡು ಯಾವ ಕೆಲಸಕ್ಕಾಗಿ ನೀವು ಈ ವ್ರತವನ್ನು ಮಾಡ್ತಾಯಿದ್ದೀರಾ ಅಂತ ಮನಸ್ಸಲ್ಲಿ ಬೇಡಿಕೊಂಡು ಆದಷ್ಟು ಬೇಗ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಆ ಅಕ್ಷತೆಯನ್ನು ರಾಯರ ಫೋಟೋ ಮೇಲೆ ಹಾಕಬೇಕು. ಪ್ರತಿ 9 ಗುರುವಾರನೂ ರಾಯರ ಫೋಟೋ ಅಥವಾ ವಿಗ್ರಹವನ್ನು ಶುಚಿಗೊಳಿಸಿ ಗಂಧವನ್ನು ಹಚ್ಚಬೇಕು. 2 ಎಳೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಮಲ್ಲಿಗೆ ಹೂವನ್ನು ಅಥವಾ ತುಳಸಿಯನ್ನು ಇಟ್ಟು ಪೂಜೆ ಮಾಡಬೇಕು. ಇನ್ನು ರಾಯರಿಗೆ ತುಳಸಿ ಅಂದರೆ ತುಂಬಾ ಪ್ರಿಯವಾದದ್ದು. ಇನ್ನು ಮಾಮೂಲಿ ಊದ್ಗಡ್ಡಿ ಕರ್ಪೂರ ಬೆಳಗಿ ಪೂಜೆ ಮಾಡಿ ಒಂದು ತೆಂಗಿನಕಾಯಿನ ಕೂಡ ಒಡೆದು ನೈವೇದ್ಯಕ್ಕೆ ಹಾಲು ಅಥವಾ ಹಣ್ಣು ಅಥವಾ ರಾಯರಿಗೆ ತುಂಬಾ ಪ್ರಿಯವಾದದ್ದು ಅಂದರೆ ಕಲ್ಸಕ್ಕರೆ, ಇದನ್ನು ಯಾವುದಾದ್ರೂ ಇಟ್ಟು ನಿಮ್ಮ ಶಕ್ತಿ ಅನುಸಾರವಾಗಿ ಪೂಜೆ ಮಾಡಬಹುದು. ರಾಯರಿಗೆ ತುಪ್ಪದ ದೀಪ ಅಂದರೆ ತುಂಬಾ ಪ್ರಿಯವಾದದ್ದು. 2 ತುಪ್ಪದ ದೀಪವನ್ನು ಹಚ್ಚಿ ರಾಯರಿಗೆ ಆರತಿ ಮಾಡಿ ರಾಯರ ಫೋಟೋ ಮುಂದೆ ಇಡಬೇಕು. ಸಾಧ್ಯವಾದರೆ ರಾಯರ ಅಷ್ಟೋತ್ತರ ಪಠನೆ ಮಾಡಿ. ಅಷ್ಟೋತ್ತರ ಹೇಳೋದಿಕ್ಕೆ ಬರೋದಿಲ್ಲ ಅನ್ನೋದಾದರೆ ನಮ್ಮ ರಾಘವೇಂದ್ರ ಗುರುಗಳ ಮಂತ್ರವನ್ನು ಕೂಡ ಪಠನೆ ಮಾಡಬಹುದು. ಪೂಜ್ಯಾಯ ರಾಘವೇಂದ್ರಾಯ ಅದನ್ನು ಕೂಡ ಹೇಳ್ಕೋಬಹುದು. ಇನ್ನು ಈ 9 ಗುರುವಾರದ ವ್ರತವನ್ನು ಮಾಡುವಾಗ 108 ಬಾರಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ. ಕೊನೆಯಲ್ಲಿ ನಿಂತ ಜಾಗದಲ್ಲೇ ಪ್ರದಕ್ಷಿಣೆ ಮಾಡಿ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡ್ಕೋಬೇಕು. ಪ್ರದಕ್ಷಿಣೆಯನ್ನು ನಿಮ್ಮ ಶಕ್ತಿ ಅನುಸಾರವಾಗಿ ಹಾಕಬಹುದು. 3 ಸುತ್ತು, 5 ಸುತ್ತು ಹೀಗೆ. ಈ ವ್ರತವನ್ನು ಮಾಡುವಾಗ 9 ಗುರುವಾರನೂ ಯಾವುದೇ ರೀತಿ ನಾನ್ ವೆಜ್ನ ತಿನ್ನಬಾರ್ದು ಮತ್ತು ಮನೇಲೂ ಕೂಡ ಮಾಡಬಾರ್ದು. ಇನ್ನು ಹೆಣ್ಣು ಮಕ್ಕಳು ಪೀರಿಯಡ್ಸ್ ಟೈಮ್ನಲ್ಲಿ 5 ದಿನಗಳು ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡಬಹುದು. ಸಾಧ್ಯವಾದರೆ 9 ಗುರುವಾರನೂ ರಾಯರ ಮಠಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಯಾವುದೇ ವ್ರತವನ್ನು ಮಾಡುವಾಗ ಮುಖ್ಯವಾಗಿ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡಿ. ಖಂಡಿತ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ, ನಿಮ್ಮ ಕಷ್ಟಗಳು ಕೂಡ ದೂರವಾಗುತ್ತೆ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.